ನಮಸ್ಕಾರ ಎಲ್ಲರಿಗೂ. BPL card ಇದ್ದವರಿಗಂತೂ ಫೈನಲಿ ಇವಾಗ ಒಂದು ರಿಲ್ಯಾಕ್ಸೇಷನ್ ಕೂಡ ಆಗುವಂಥದ್ದು. ಸ್ಪೆಷಲಿ ಯಾರ್ದೆಲ್ಲ ಈ GST payers ಅಂತ ಹೇಳ್ಬಿಟ್ಟು ಕ್ಯಾನ್ಸಲೇಷನ್ ಆಗಿದೆಯಲ್ಲ ಅಂಥವ್ರಿಗೆ ಒಂದು ರಿಲೀಫ್ ಆಗಿರುವಂಥ ವಿಷಯನ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇವತ್ತೇನೆ ಈ ಒಂದು ವಿಚಾರ ನಡೆಯುತ್ತೆ, ಹಾಗೇನೆ ಇವತ್ತೇನೆ ನಿಮ್ಮ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ಕೂಡ ಸೇರ್ತಾ ಇದೆ. ಸೊ ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿನ ಇವಾಗ ನಿಮಗೆ ನಾನು ಹಂಚ್ಕೋತೀನಿ. ಜೊತೆಗೆ ಈ ಒಂದು GST payer ಅಥವಾ ನಾವು IT ತೆರಿಗೆದಾರರಲ್ಲ ಅಂತ ಹೇಳಿದ್ರು ಸಹ ಕೆಲವೊಂದಷ್ಟು ಜನರ BPL card ಮತ್ತೆ ಅಂತ್ಯೋದಯ ಕಾರ್ಡು ಕ್ಯಾನ್ಸಲೇಷನ್ ಆಗಿರೋದು ಪಟ್ಟಿಗಳು ಕೂಡ ಸಿಕ್ಕಾಪಟ್ಟೆ ರಿಲೀಸ್ ಆಗ್ತಾನೆ ಇದಾವೆ. ದಿನಕ್ಕೊಂದು ನ್ಯೂಸ್ ಬರ್ತಾನೆ ಇದಾವೆ. ಕಮೆಂಟ್ಸ್ ಅಲ್ಲಿ ಕೂಡ ತಿಳಿಸ್ತಾನೆ ಇದ್ದೀರಾ, ನಮ್ದು ಕ್ಯಾನ್ಸಲ್ ಆಗಿದೆ, ನಾವು ಯಾವುದೇ ರೀತಿಯಾಗಿರುವಂತ GST payer ಅಲ್ಲ ಅಂತಾನೂ ನೀವು ಕಮೆಂಟ್ ಅಲ್ಲಿ ತಿಳಿಸಿದ್ದೀರಾ ಅಲ್ವಾ. ನಿಮ್ಮೆಲ್ರಿಗೂ ಸಿಹಿ ಸುದ್ದಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋನ ನೋಡಿ. ನೋಡಿ, ಇವಾಗ ಸರ್ಕಾರದವರು ಆದೇಶ ಸಮೇತ ಹೊರಡಿಸಿದ್ದಾರೆ. ಪ್ರತಿಯೊಂದನ್ನು ನಾವು ನೋಡ್ತಾ ಹೋಗ್ಬಿಡೋಣ. ಈಗ ಏನು ವಿಪಕ್ಷ ಆಗಿರೋರು ತುಂಬಾನೇ ಇದ್ರ ಬಗ್ಗೆ ಸ್ಟ್ರೈಕ್ ಮಾಡಿದ್ರು, ಹಾಗೇನೆ ಸರ್ವೆ ಮಾಡಿದ್ರು, ಹೋದ್ರು, ಎಷ್ಟು ಜನರದು ಇಲ್ಲಿಗಲ್ ಆಗಿ ಕ್ಯಾನ್ಸಲ್ ಆಗಿದೆ, ಲೀಗಲ್ ಆಗಿ ಮಾಡಿಸ್ಕೊಂಡಿರೋರ್ದು ಎಷ್ಟು ಜನದ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಒಂದು ಸರ್ವೆ ಮಾಡಿದ್ರು. ಇದ್ರ ಬಗ್ಗೆ ಎಲ್ಲ ಚರ್ಚೆ ನಡೀತು. ಜೊತೆಗೆ ಇವಾಗ ಎಲೆಕ್ಷನ್ ಕೂಡ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರನೇ ಗೆದ್ದಿರೋದ್ರಿಂದ ಇವಾಗ ಅವರಿಗೆ ಬಿಸಿ ಮುಟ್ಟಿರುವಂತದ್ದು. ಯಾಕಂದ್ರೆ ಜನ ವೋಟ್ ಹಾಕಿರೋದೇ ಬೇಸಿಕಲಿ ಇವಾಗ ಎಲ್ಲ ಯೋಜನೆಗಳ ಗ್ಯಾರಂಟಿಗಳು ಸಿಗುತ್ತೆ ನಮ್ಗೆ ಅಂತ ಹೇಳಿ ಜನ ನಂಬ್ಕೊಂಡು ವೋಟ್ನ ಹಾಕಿರುವಂತದ್ದು. ಸೊ ಹಾಗಾಗಿ ಇವರು ಕೊಟ್ಟಿರೋ ಮಾತನ್ನ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಇವಾಗ ರದ್ದು ಮಾಡಿದಾರಲ್ಲ ರೇಷನ್ ಕಾರ್ಡ್ಗಳನ್ನ, ಇದನ್ನ ಸರಿಪಡಿಸ್ಬೇಕು ಅಂತ ಹೇಳಿ ಸರ್ಕಾರದವರು ಆದೇಶನ ಹೊರಡಿಸ್ಬಿಟ್ಟಿದ್ದಾರೆ. ಫೈನಲಿ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಮಧ್ಯಾಹ್ನ 3 ಗಂಟೆ ನಂತರ ಸರ್ಕಾರದಲ್ಲಿ ಒಂದಷ್ಟು ಪಟ್ಟಿನ ರಿಲೀಸ್ ಮಾಡ್ಕೊಂಡಿದ್ದಾರೆ. ಯಾರ್ಯಾರ್ದು ನಿಜವಾಗ್ಲೂ ಯಾರ್ಯಾರು ಹೋಲ್ಡರ್ಸ್ ಇದ್ದಾರೆ ಅಂತವರ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿರುವಂತ ಪಟ್ಟಿ ಅವರ ಕೈಯಲ್ಲಿ ಇವಾಗ ಸಿಕ್ಕಿದೆ. ಸೊ ಹಾಗಾಗಿ 3 ಗಂಟೆ ನಂತರ, ಮಧ್ಯಾಹ್ನ 3 ಗಂಟೆ ನಂತರ ನಿಮ್ಮ ಕಾರ್ಡ್ಗಳು ನಿಮ್ಮ ಕೈಗೆ ಸೇರ್ತಾ ಇರುವಂತದ್ದು. ಸೊ ಹೋಲ್ಸೇಲ್ ಆಗಿ ಯಾರ್ದೆಲ್ಲ ಇಲ್ಲಿಗಲ್ ಆಗಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಹೋಲ್ಡರ್ಸ್ ಯಾರು ಇರ್ತೀರಾ ಅಂತವ್ರದ್ದು ಅನ್ಯಾಯವಾಗಿ ಕ್ಯಾನ್ಸಲ್ ಆಗಿದೆಯಲ್ಲ, ಇಂಥವ್ರ ಕಾರ್ಡು 3 ಗಂಟೆ ನಂತರ ರಿಲೀಸ್ ಆಗ್ತಾ ಇದೆ. ಸೊ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಎಲ್ಲಿಗೆ ಹೋಗಿ ಈ ಕಾರ್ಡ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತಾನು ನಿಮ್ಮ ಪ್ರಶ್ನೆ ಇರ್ಬೋದು. ಸೊ ಹಾಗಾಗಿ ಇದನ್ನ ಎಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ. ಸೋಮವಾರದಿಂದ BPL rationcard ತಿದ್ದುಪಡಿಯನ್ನು ಪ್ರಾರಂಭಿಸಲಾಗುತ್ತಿದೆ. ಆಹಾರ ಸಚಿವರು ಇದರ ಬಗ್ಗೆ ಸ್ಪಷ್ಟ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಆಹಾರ ನಾಗರಿಕ ಸರಬರಾಜು ಕಚೇರಿಯಲ್ಲಿ ತಿದ್ದುಪಡಿಯನ್ನು ಮಾಡಲಾಗುತ್ತದೆ, ಗೊತ್ತಾಯ್ತಾ? ಸೋಮವಾರ ಮಧ್ಯಾಹ್ನ 3 ಗಂಟೆ ನಂತರ ಈ ತಿದ್ದುಪಡಿಯ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಹಾಗಾಗಿ ಯಾರೆಲ್ಲ ಅನರ್ಹರು ಇದ್ದಾರೆ, ಫಲಾನುಭವಿಗಳು BPL card ಅನ್ನು ಕಳೆದುಕೊಂಡಿದ್ದಾರೆ, ಕಚೇರಿಗೆ ಭೇಟಿ ನೀಡಿ ತಮ್ಮ ಕಾರ್ಡ್ಗಳನ್ನು ಹಿಂಪಡೆಯಬಹುದಾಗಿದೆ. ನೀವೆಲ್ಲಿಗೆ ಹೋಗ್ತೀರಾ ಅಂತ ಹೇಳಿದ್ರೆ ಆಹಾರ ಮತ್ತು ನಾಗರಿಕ ಸರಬರಾಜು ಎಲ್ಲಿದೆ ಅಲ್ಲಿಗೆ ಹೋಗ್ತೀರಾ, ನಿಮ್ಮ ಕಾರ್ಡ್ನ 3 ಗಂಟೆ ನಂತರ ವಾಪಸ್ಸು ಪಡಿಬಹುದು. ಪರಿಶೀಲನೆ ಮಾಡಿ ವಾಪಸ್ಸು ಇವತ್ತು ಕಾರ್ಡ್ಗಳನ್ನ ನಿಮ್ಮ ಕೈಗೆ ತಲುಪಿಸ್ತಾ ಇದ್ದಾರೆ ಸರ್ಕಾರದವರು. ಹಾಗಾದ್ರೆ ಇಲ್ಲಿ ಮತ್ತೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಈಗ GST ಮತ್ತೆ ಯಾರು GST pair ಇಂದ rationcard ಕ್ಯಾನ್ಸಲ್ ಆಗಿದೆ ಅಂತ ವರದಿ ಕೊಡ್ತಾ ಇದಾರಲ್ಲ, ಅಂತವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಜೊತೆಗೆ ಇವಾಗ ಕಾರ್ಡ್ ರಿಲೀಸ್ ಮಾಡಿಸ್ಕೊಳಕ್ ಹೋಗ್ತಾ ಇದೀರಲ್ಲ, ನಿಮ್ಮ ಆಧಾರ್ ಕಾರ್ಡು ಪಾನ್ ಕಾರ್ಡ್ನ ತಗೊಂಡ್ ಹೋಗ್ಬೇಕಾಗತ್ತೆ. ತಗೊಂಡ್ ಹೋಗಿ ನೀವು ಅವ್ರಿಗೆ ಸಬ್ಮಿಟ್ ಮಾಡ್ಬೇಕು. ಜೆರಾಕ್ಸ್ ಕಾಪಿನ ತಗೋತಾರವರು, ಜೆರಾಕ್ಸ್ ಕಾಪಿನ ತಗೊಂಡು ನೀವು ಯಾವುದೇ ರೀತಿಯಾಗಿರುವಂತ GST payer ಅಲ್ಲ ಅಂತ ಹೇಳಿ ನಿರ್ಧಾರನ ಮಾಡಿ ನಿಮ್ಗೆ ಕಾರ್ಡ್ನ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ನಿಮ್ಮ ಜಿಲ್ಲೆ ಅಥವಾ ನಿಮ್ಮ ಊರಲ್ಲಿ ಈ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಎಲ್ಲಿ ಬರುತ್ತೆ ಅಲ್ಲಿಗೆ ಇವತ್ತು 3 ಗಂಟೆ ನಂತರ ಹೋಗ್ತೀರಾ, ನಿಮ್ಮ ಕಾರ್ಡ್ನ ವಾಪಸ್ಸು ಪಡಿತೀರಾ. ನಿಮ್ಮ ಆಧಾರ್ ಕಾರ್ಡು ಪಾನ್ ಕಾರ್ಡು ಜೆರಾಕ್ಸ್ನ ಕೊಟ್ಟು ಬರಬೇಕಾಗತ್ತೆ. ನಾವ್ ಯಾವುದೇ ರೀತಿಯಾಗಿರುವಂತ ಟ್ಯಾಕ್ಸ್ ಪೇಯರ್ ಅಲ್ಲ ಅಂತ ಹೇಳಿ ಅವರಿಗೆ ಒಂದು ಕ್ರಾಸ್ ವೆರಿಫಿಕೇಶನ್ ಆಗ್ಬೇಕು ಅಂತ ಹೇಳಿದ್ರೆ ಪಾನ್ ಕಾರ್ಡು ಮುಖ್ಯವಾಗಿರುವಂತ ಡಾಕ್ಯುಮೆಂಟ್. ಪಾನ್ ಕಾರ್ಡ್ ಅಲ್ಲಿ ಪ್ರತಿ ಒಂದು ವಿಚಾರಗಳು, ನೀವು ಲೋನ್ ತಗೊಂಡಿರ್ಬೋದು, ಸಾಲ ತಗೊಂಡಿರ್ಬೋದು, ಬ್ಯಾಂಕಲ್ಲಿ ಸಾಲ ತಗೊಂಡಿರ್ಬೋದು, ಏನೇ ಇದ್ರೂ ನಮ್ಮ ಪಾನ್ ಕಾರ್ಡ್ ಅಲ್ಲಿ ಅಪ್ಡೇಟ್ ಆಗ್ಬಿಟ್ಟಿರುತ್ತೆ. ನಂಬರ್ ಹೊಡೆದಿದ ತಕ್ಷಣ ಪ್ರತಿ ಒಂದು ಡೀಟೇಲು ಬಂದ್ಬಿಡುತ್ತೆ. ಕ್ರಾಸ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಡಾಕ್ಯುಮೆಂಟ್ಸ್ ನ ಕೊಟ್ಟು ನಿಮ್ಮ rationcard ರದ್ದಾಗಿರುತ್ತಲ್ಲ, ಅದನ್ನ ನೀವು ರಿಲೀಸ್ ಮಾಡಿಸ್ಕೋಬಹುದಾಗಿದೆ. ಇದು ಸ್ವತಃ ಸಿದ್ದರಾಮಯ್ಯ ಅವರೇನೆ ಈ ಒಂದು ಸುದ್ದಿಗೋಷ್ಠಿನ ಮಾಡಿರುವಂತದ್ದು. ಸೊ ಸೋಮವಾರ ಇವತ್ತು ಒಂದೊಳ್ಳೆ ಗುಡ್ ನ್ಯೂಸ್ ಬಂದಿದೆ. ಸೊ ತಡ ಮಾಡಬೇಡಿ, 3 ಗಂಟೆ ನಂತರ ದಯವಿಟ್ಟು ಹೋಗಿ ಭೇಟಿ ನೀಡು ನಿಮ್ಮ ಕಾರ್ಡ್ಗಳನ್ನ ಹಿಂಪಡೆಯಿರಿ. ಜೊತೆಗೆ ಇವತ್ತು if in case ಅವರು ಮತ್ತೆ ಸರ್ವರ್ ಇಲ್ಲ, ನಾವು ಕರೆಕ್ಷನ್ ಮಾಡಕ್ ಆಗ್ತಾ ಇಲ್ಲ, ನಮ್ಗೆ ಟೈಮ್ ಆಗ್ತಾ ಇಲ್ಲ, ಅದು ಇದು ಅಂತ ಹೇಳಿದ್ರೆ ಬಹುಶೇಕಡ 2 ದಿನದೊಳಗಡೆ ಕ್ಲಾರಿಟಿ ಸಿಕ್ಬಿಡುತ್ತೆ ನಿಮ್ಮ ರೇಷನ್ ಕಾರ್ಡ್ಗಳು. ಯಾಕಂದ್ರೆ ಇವತ್ತು ಆಲ್ಮೋಸ್ಟ್ ಕೊಡ್ತೀವಿ ಅಂತಾನೆ ಮಾತು ಕೊಟ್ಟಿರುವಂತದ್ದು. If in case ತಡ ಆದ್ರೆ 2 ದಿನದಲ್ಲಿ ನಿಮ್ಗೆ ಸಿಗುತ್ತೆ ನಿಮ್ಮ ರೇಷನ್ ಕಾರ್ಡ್ಗಳು ವಾಪಸ್ಸು. ಸೊ ಗುಡ್ ನ್ಯೂಸ್ ಗೊತ್ತಾಯ್ತಲ್ಲ ಏನಿದು ವಿಚಾರಗಳು ಅಂತ ಹೇಳ್ಬಿಟ್ಟು. ಸೊ ಮತ್ತೊಂದಷ್ಟು ಅಪ್ಡೇಟ್ಸ್ಗಳು ಬರ್ತಾನೆ ಇದಾವೆ ರೇಷನ್ ಕಾರ್ಡ್ದು. ಪ್ರತಿನಿತ್ಯ ನಿಮ್ಗೆ ಅಪ್ಡೇಟ್ಸ್ಗಳನ್ನ ನಾನು ತಿಳಿಸ್ತಾನೆ ಇರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ತುಂಬಾ ಜನ ಕಾಯ್ತಾ ಇದ್ದಾರೆ ಇವತ್ತಿಂದ ಅಟ್ಲೀಸ್ಟ್ ನಮ್ಗೆ ಏನ್ ಸರಿ ಹೋಗುತ್ತಾ rationcard updates ಗಳು ಬರುತ್ತಾ ಅಂತ ಹೇಳಿ ಅವ್ರಿಗೂ ಸಹ ಸಹಾಯ ಆಗುತ್ತೆ. ಸೊ ಚಾನಲ್ ನೋಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.